ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಡಿಸೆಂಬರ್ ತಿಂಗಳ ಒಳಗಾಗಿ ಪ್ರತಿಯೊಬ್ಬ ಆಟೋ ಚಾಲಕರು ದಾಖಲಾತಿ ಸರಿಪಡಿಸಿಕೊಳ್ಳಬೇಕು ಎಂದು ಪಿಎಸ್ಐ ಪಾಂಡುರಂಗಪ್ಪ ಹೇಳಿದ್ದಾರೆ. ನಾಯಕನಹಟ್ಟಿ ಪಟ್ಟಣದಲ್ಲಿ ಆಟೋ ಚಾಲಕರ ಸಭೆಯಲ್ಲಿ ಮಾತನಾಡಿದ ಅವರು, ಆಟೋ ಚಾಲಕರು ಕಡ್ಡಾಯವಾಗಿ ತಮ್ಮ ವಾಹನಗಳ ಆರ್ಸಿ, ವಿಮೆ ಮತ್ತಿತರ ದಾಖಲಾತಿಗಳನ್ನು ಇಟ್ಟುಕೊಳ್ಳಬೇಕು, ಸಮವಸ್ತ್ರ ಧರಿಸಬೇಕು, ಚಾಲನಾ ಪರವಾನಗಿ ಹೊಂದಿರಬೇಕು ಎಂದು ಸೂಚಿಸಿದ್ದಾರೆ. ಚಾಲಕರು ಅಗತ್ಯವಾದ ದಾಖಲೆಗಳನ್ನು ನೀಡಿ ಚಾಲನಾ ಪರವಾನಗಿಯನ್ನ ಮಾಡಿಸಿಕೊಳ್ಳಬೇಕು. ಆಟೋಗಳಿಗೆ ಕಡ್ಡಾಯವಾಗಿ ವಿಮೆ ಮಾಡಿಸಲೇಬೇಕು. ಅಕಸ್ಮಾತ್ ಅಪಘಾತವಾದರೆ ವಿಮೆ ಇಲ್ಲದಿದ್ದರೆ ತೀವ್ರ ತೊಂದರೆಯಾಗುತ್ತದೆ ಎಂದು ಚಾಲಕರಿಗೆ ಮನವರಿಕೆ ಮಾಡಿದ್ದಾರೆ. ಪರ್ಮಿಟ್ ಎಷ್ಟು ಕಿಲೋಮೀಟರ್ ವ್ಯಾಪ್ತಿ ಇರುತ್ತದೆಯೋ ಅಲ್ಲಿಯವರೆಗೆ ಮಾತ್ರ ಆಟೋ ಚಲಾಯಿಸಬೇಕು. ಅಕಸ್ಮಾತ್ ಪರ್ಮಿಟ್ ಮೀರಿ ಹೋದಾಗ, ಅಪಘಾತಗಳು ಸಂಭವಿಸಿದಾಗ ಇನ್ಶೂರೆನ್ಸ್ ಕ್ಲೈಮ್ ಆಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಆಟೋ ಚಾಲಕರು ಒಳಮನೆ ಮಾರುವಂತಹ ಸ್ಥಿತಿಗೆ ತಲುಪಬಹುದು. ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಚಾಲಕರು ಸಾರ್ವಜನಿಕರೊಂದಿಗೆ ಸೌಜನ್ಯವಾಗಿ ನಡೆದುಕೊಳ್ಳಬೇಕು. ನಿಗದಿತ ಸ್ಥಳದಲ್ಲಿ ಮಾತ್ರ ವಾಹನಗಳ ಪಾರ್ಕಿಂಗ್ ಮಾಡಬೇಕು. ಸಂಚಾರ ನಿಯಮಗಳ ಉಲ್ಲಂಘನೆ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ರಾಘವೇಂದ್ರ, ಭಾಷಾ, ಹರೀಶ್ ಕುಮಾರ್, ವೀರೇಶ್, ಲೋಹಿತ್ ಸೇರಿದಂತೆ ಆಟೋ ಚಾಲಕರು ಹಾಜರಿದ್ದರು.
ಕೈ ತೊಳ್ಕೊಬೇಕು ಕರೆಕ್ಟೇ ನೀಟಾಗಿ. ಈಗ ನೋಡ, ಒಂದು ನೀಟಾಗಿ ಶಿಸ್ತ ನಿಲ್ಸಿರಿ ಹೆಂಗೆ ಕಾಣುತ್ತೆ ನೋಡೋಕೆ ಚೆನ್ನಾಗಿ ಕಾಣ್ತತಿಲ್ಲ.
ಎಲ್ಲ ಚೆನ್ನಾಗಿ ಕಾಣುತ್ತೆ.
ಆಮೇಲೆ ಯಾರು ಮುಂದೆ ಬಂದಿರ್ತೋ ಮುಂದೆ ಹಾಕೊಂಡು ಹೋಗ್ತೀರಿ. ಫಸ್ಟಿಗೆ ಬಂದ್ರೆ ಮೊದಲು ಬಂದ್ರೆ ಮೊದಲು ಹಾಕೊಂಡು ಹೋಗ್ತೀರಿ, ನಂತರ ಬಂದ್ರೆ ನಂತರ ಹೋಗ್ತೀರಿ. ನೀವು ಆಟೋ ಸ್ಟ್ಯಾಂಡಲ್ಲಿ ನಿಂತಾರೆ, ಸ್ಟ್ಯಾಂಡಲ್ಲಿ ನಿಂತಿರ್ತಾರೆ, ಇವ್ನು ಯಾವ ಹೊಡ್ಕೊಂಬಂದು ನಿಲ್ಲಿಸಿ ನಷ್ಟ ಅಂತೀರಿ, ಇನ್ನೊಬ್ಬರು ಹಾಕೊಂಡು ಹೋಗ್ತಾರೆ, ಬೇರೆ ನಷ್ಟ ಆಗ್ತದೆ. ಹೌದಾ? ನೀವೆಲ್ಲರೂ ಒಂದು ಒಗ್ಗಟ್ಟಾಗಿ ಒಬ್ಬರಿಂದ ಒಬ್ಬರು ನಿಲ್ಸ್ರಿ, ಒಬ್ರು ಫ್ರಂಟ್ ಯಾವ ಇರ್ತಾನ ಅವ್ನು ಫಸ್ಟ್ ಹೋಗ್ಬೇಕು, ಸೆಕೆಂಡ್ ಹೋಗ್ಬೇಕು, ಆ ಥರ ಮಾಡ್ತೀರಿ. ಯಾಕೆ ಮಾಡ್ಲಿಲ್ಲ ನೀವೆಲ್ಲ?
ಅದು ಮಾಡ್ಕೊಂಡಿದ್ವಿ ಸರ್. ಅದು ಫೋನ್ಗಳು ಕಾಂಟ್ಯಾಕ್ಟ್ನಾಗ ಇರ್ತಾವಲ್ಲ, ಅವು ಅದ್ರ ಪಾಡಿಗೆ ಅವು ಹೋಗ್ತಿರ್ತಾವೆ. ಹಂಗಾಗಿ ಅವ್ರ ಪಾಡಿಗೆ ಅವ್ರು ಹೊಡ್ಕೊಂತ ಹೋಗ್ತಾರೆ.
ಅಲ್ಲ, ಅವ್ರ ಪಾಡಿಗೆ ಅವ್ರು ಹೊಡ್ಕೊಂಡ್ರೆ ಮತ್ತೆ ಈಗ ನೀವು ಒಬ್ರಿಗೆ ಮತ್ತೆ ಬರೋರು ಹೊಡೆಯನ್ ಹೊಡಿತಾನೆ ಇರ್ತಾನೆ, ಇಲ್ದ್ರಿಗಿಲ್ಲ, ಹಂಗ ಆಗೋದಿಲ್ಲ. ಅಲ್ಲ, ನಿಮಗೆ ಸಮಸ್ಯೆ ಇಲ್ಲ ಅಂದ್ರೆ ನಾನೇನು ಹೇಳಲ್ಲ, ನಿಮಗೆ ಸಮಸ್ಯೆ ಇಲ್ಲ ಅಂದ್ರೆ ನಮಗೆ ಸಮಸ್ಯೆ ಇಲ್ಲ.
ಹಾಂ, ಸ್ವಲ್ಪ ಫೋನ್ ಕಾಂಟ್ಯಾಕ್ಟ್. ಇಲ್ಲ, ಅದ್ರದ್ದೇನು ಸಮಸ್ಯೆ ಇಲ್ಲ ಸರ್ ನಮಗೆ. ಸೋಮವಾರಕ್ಕೆ ನಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಏನಿಲ್ಲ, ದೊಡ್ಡ ದೊಡ್ಡ ವೆಹಿಕಲ್ಸ್ಗಳು ಬರ್ತವೆ.
ಆಯ್ತು, ನಾನು ಮಂಡೇ ಮಂಡೇ ಇಬ್ಬರಿಗೆ ಪೊಲೀಸಿಗೆ ಹಾಕ್ತೀನಿ ಸ್ಟ್ರಿಕ್ಟಾಗಿ. ನಿನ್ನೇನು ಬೇರೆ ಕೇಸ್ ಇತ್ತು ಮಾಡಿತ್ತು ಮಾಡಿಸ್ತೀನಿ.
ನಿನ್ನೆ ನಮಗೇನು ತೊಂದರೆ ಕೊಟ್ಟಿದ್ದಿಲ್ಲ, ಹಂಗೆ ಕರೆಕ್ಟಾಗಿ ನಿಲ್ಸ್ಕೊಂಡು.
ಬಟ್ ಸ್ವಲ್ಪ ಮೋಟ್ರ್ ಬೈಕ್ಗಳು ಕೂಡ ಅಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ಬಂದು ನಿಲ್ಲಿಸ್ತಾರೆ.
ಹಾಂ,
ನೀವು ಹಿಂದಕ್ಕೆ ನಿಲ್ಲಿಸ್ರಿ ಅಂತ ಹೇಳ್ಬೇಕು. ಏನು ಇಂದಿರಾ ಕ್ಯಾಂಟೀನ್ ಐತಲ್ಲ, ಹೇಳು ಹೇಳ್ತಾರೆ.
ಮಾತು ಕೇಳಲ್ಲ ಸರ್.
ನಮ್ಮವ್ರು ಇರ್ತಾರೆ, ಪೊಲೀಸರು ಇರ್ತಾರೆ ಇಬ್ರು.
ಅಲ್ಲ, ಅವ್ರಿದ್ದಾಗ ಹೋದ್ಸರಿ ಕರೆಕ್ಟಾಗಿ
ಸೋಮವಾರದಿಂದ ಪೊಲೀಸರು ಇಡ್ತೀನಿ. ಆ ಆಟೋ ಸ್ಟ್ಯಾಂಡಲ್ಲಿ ಬರ್ತಾರಲ್ಲ, ಪೊಲೀಸರಿಗೆ ಹೇಳ್ರಿ, ಇಬ್ರು ಬಿಟ್ಟಿರ್ತೀನಿ.
ಇಲ್ಲ ಇಲ್ಲ, ಅವ್ರಿದ್ರೆ ಏನ್ ಹೇಳಕ್ ಬೇಕಾಗಿಲ್ಲ, ಅವರೇ ಹೇಳ್ತಾರೆ.
ಇಂದಿರಾ ಕ್ಯಾಂಟೀನ್ ಹತ್ರ, ಇಂದಿರಾ ಕ್ಯಾಂಟೀನ್ ಹತ್ರ ಹೆಂಗ ಕ್ಯಾಂಟೀನ್ ಮುಂದೆ ಗಾಡಿ ಪಕ್ಕ ಗಾಡಿ, ಗಾಡಿ ಪಕ್ಕ ಗಾಡಿ ನಿಲ್ಲಿಸ್ಲಿ, ಪಕ್ಕ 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 ನೀಟಾಗಿ ಒಂದು ಶಿಸ್ತಾಗಿ ನಿಲ್ಲಿಸ್ಲಿ. ಹೌದಾ?
ಒಂದ್ ನಿಮಿಷ ಹಂಗೆ ಹೋಗ್ತೀವಿ ಅಂತ ಸರ್, ಅಲ್ಲಿ ಬಿಡ್ರಿ ಅಂದ್ರೆ ಬಿಡೋದಿಲ್ಲ. ಒಂದೇ ಒಂದ್ ನಿಮಿಷ ಹಿಂಗ್ ಹೋಗಿ ಬರ್ತೀನಿ
ಅಲ್ಲಿ ನೋಡಿ, ಊರಿನ ಬಂಡಿಯಾಗಿ ಮಾತ್ರ ನಾವೊಂದು ನಂಬರ್ ಕೊಡ್ತೀವಿ. ಆ ನಂಬರ್ ಇರ್ತಕ್ಕಂಥವ್ರು ಮಾತ್ರ ಇಲ್ಲಿ ಹೊಡಿಬೇಕು. ಯಾರು ನಂಬರ್ ಇಲ್ಲ ಅಂದ್ರೆ ರೆಕಾರ್ಡ್ಸ್ ಇಲ್ಲ ಅಂತ. ರೆಕಾರ್ಡ್ಸ್ ಇಲ್ಲ ಅಂದ್ರೆ ಅವರಿಗೆ ಕಂಡ್ರೆ ಸಾಕು, ನಮಗೆ ನಂಬರ್ ಇಲ್ಲ ಅಂದ್ರೆ ಆಟೋ ತಗೊಂಡ್ ಕೊಡ್ತೀವಿ. ಈಗ ಹೇಳ್ತೀನಿ ನೋಡ್ರಿ, ಯಾರ್ಯಾರು ರೆಕಾರ್ಡ್ಸ್ ಇಲ್ಲ ಅಪ್ಡೇಟ್ ಮಾಡ್ಕೊಳ್ಳಿ. ನೀವು ಇವ ಇವಾಗ ಏನೋ ಸುಮ್ಮನೆ ಇರ್ತೀರಿ, ನಾಳೆ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆಗಿ ಯಾರಿಗಾದ್ರು ಏನಾರ ಕಾಲ ಕೈಯ ಮುರಿತು ಪ್ರಾಣ ಏನಾದ್ರೆ ನಿಮ್ಮ ಮನೆ ಹೊಲ ಮನೆ ಮಾರಿ ಅವ್ರು ರೊಕ್ಕ ಕಟ್ಬೇಕಾಗ್ತದೆ. ಅವ್ರೇನು ಈ ಇನ್ಸೂರೆನ್ಸ್ ಕಂಪ್ನಿ, ನೀವು insurance D L R C at least ಮೂರು ರೆಕಾರ್ಡ್ ಇದ್ರೆ ಅವರಿಗೆ ಇನ್ಸೂರೆನ್ಸ್ ಆದ್ರೆ ಕ್ಲೇಮ್ ಆಗ್ತದೆ. ಮೂರಿಲ್ಲ ಅಂದ್ರೆ ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ. ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ ಅಂದ್ರೆ ನೀವು ಕಟ್ಬೇಕಾಗ್ತದೆ. ಈಗ insurance D L R C card ಇದ್ರೆ ಇನ್ಸೂರೆನ್ಸ್ ಕಂಪ್ನಿ ಇರುತ್ತೆ. ಆಮೇಲೆ ಆಟೋ ಯಾವನೋ ಕೇಳ್ದ ಅಂತ ಹೊಡ್ಯಕ್ಕೆ ಕೊಡೋಕೆ ಹೋಗ್ಬೇಡ್ರಿ. ಯಾವನೋ ಕೇಳ್ದೆ ಅನ್ನೋ ತಾನು ಕೊಟ್ಬಿಡೋದು. ಅವನಿಗೆ ರೆಕಾರ್ಡ್ಸ್ ಕಲ್ತವ ಇಲ್ಲ, ಡಿ ಎಲ್ ಇರ್ತತೋ ಇಲ್ಲ, ಹೊಡಿತಾನೆ ಲೇ ಇವತ್ತು ನಾನು ಆಮೇಲೆ ಆ ಅಪ್ಪ ಇವತ್ತು ಕೆಲ್ಸಕ್ಕೆ ಹೋದ್ರೆ ಮಗಗ ನೀನು ಆಟೋ ಹೊಡ್ಯಕ್ಕೆ ಅಂತ ಕೊಟ್ಟ ಬಿಡೋದು. ಮಗಗೆ ರೆಕಾರ್ಡ್ಸ್ ಇರ್ತತೋ ಇಲ್ಲೋ ಗೊತ್ತಿಲ್ಲ. ಆ ಸಮಯದಲ್ಲಿ ಏನಾರು ಆದರೆ ನಿಮಗೂ ಏನು ಬರಲ್ಲ, ಯಾರನ್ನ ಆಟೋದಲ್ಲಿ ಇರ್ತಕ್ಕಂಥವ್ರಿಗೂ ಏನು ಬರಲ್ಲ. ಅದಕ್ಕೆ ಆ ಥರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಫಸ್ಟ್ ರೆಕಾರ್ಡ್ಸ್ ಮಾಡ್ಕೊಳ್ಳಿ. R C, insurance, D L ಮೂರು ಫಸ್ಟ್ ಮಾಡ್ಕೊಳ್ಳಿ. ಏನೇನು ಡಿ ಎಲ್ ಮೂರು ಇವು ಫಸ್ಟ್ ಇರ್ಬೇಕು. ಆಮೇಲೆ ಏನು ಎಫ್ ಸಿ, ಆಮೇಲೆ ಪರ್ಮಿಟ್ಟು, ಆಮೇಲೆ ಇದು ಈ ಎಮಿಷನ್ ಟೆಸ್ಟ್, ಇವು ಮೂರು ಫಸ್ಟ್. ಇವು ಮೂರು ಮಾಡ್ಕರಿ, ಆಮೇಲೆ ಇವು ಮೂರಕ್ಕೆ ಬರ್ರಿ. ಈಗ ಫಸ್ಟ್ ನನಗೇನು ಡಿಸೆಂಬರ್ ಕೊನೆ ವಾರದೊಳಗೆ ನಿಮಗೆ ಒಂದು ತಿಂಗಳು ಸಮಯ ಐತಿ. ಹಾಂ, ಯಾರ್ಯಾರು ಮಾಡಿಸಿಲ್ಲ, ಡಿ ಎಲ್ ಇಲ್ದಿರೋರು ಕೊಟ್ಟು ಮಾಡಿಸ್ರಿ. ನಿಮ್ಮ ಆಟನ ನೀವೇ ಹೊಡೀರಿ, ಬೇರೆಯವರಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ಬೇರೆಯವ್ರು ಹೊಡೆದು ಆಕ್ಸಿಡೆಂಟ್ ಆದರೆ ಗಾಡಿ ನಿನ್ನ ಹೆಸ್ರಾಗಿರುತ್ತೆ. ಇರ್ಬೇಕು ಯಾರು ಒಬ್ರು
Sir, insurance insurance F C
ಏನಿರ್ಬೇಕು? ಹಾಂ, insurance, F C.
permanent
F C ಅಂದ್ರೆ ಏನು? ಫಿಟ್ನೆಸ್ ಸರ್ಟಿಫಿಕೇಟ್.
ಅಲ್ಲ ಸರ್, ಗಾಡಿ ಆರ್ ಟಿ
ಹಾಂ, ಅದೇ ಫಿಟ್ನೆಸ್ ಸರ್ಟಿಫಿಕೇಟ್ ಆರ್ ಟಿ ಒ ಕೊಡೋದು. ಹಾಂ, ಎಮ್ ಎಸ್ ಎಸ್ ಮತ್ತು ಹ್ಞೂ ಹೌದಾ?
D L D L
ಇದನ್ನ ಬಿಟ್ಟು ಬೇರೆ ಏನು ಇರ್ಬೇಕಾ? ಎಷ್ಟು ಹೇಳಿದ್ರು ಅವ್ರ ರೆಕಾರ್ಡ್ಸ್? ಎಷ್ಟು ಹೇಳಿದ್ರಪ್ಪ? ಐದು ರೆಕಾರ್ಡ್ಸ್. ಯಾವ್ದು ಹೇಳ್ತೀನಿ ಅದು ಇಂಪಾರ್ಟೆಂಟ್ ಅಂತ. ಆಮೇಲೆ ಇರೋ ಸ್ವಲ್ಪ ಇಂಪಾರ್ಟೆಂಟ್. ಫಸ್ಟ್ ಏನಿರ್ಬೇಕು? ಆರ್ ಸಿ ಕಾರ್ಡ್ ಇರ್ಬೇಕು. ಏನಿರ್ಬೇಕು? ಆರ್ ಸಿ ಕಾರ್ಡ್ ಕೊಡೋರು ಯಾರಪ್ಪ? ಆರ್ ಟಿ ಒ ಕೊಡ್ತಾರೆ ಆರ್ ಸಿ ಕಾರ್ಡ್. ಎಲ್ಲರದಕ್ಕಿದಾವ ಆರ್ ಸಿ ಕಾರ್ಡು. ನೆಕ್ಸ್ಟ್ ಏನಿರ್ಬೇಕಂದ್ರೆ ಇನ್ಸೂರೆನ್ಸ್ ಇರ್ಬೇಕು ಗಾಡಿಗೆ. ಏನಿರ್ಬೇಕು? ಇನ್ಸೂರೆನ್ಸ್. ಎಲ್ಲ ಗಾಡಿಗೆ ಇನ್ಸೂರೆನ್ಸ್ ಇರ್ಬೇಕು. ನೆಕ್ಸ್ಟ್ ಮೂರನೇ ರೆಕಾರ್ಡ್ ಏನಿರ್ಬೇಕು? ಡಿ ಎಲ್ ಇರ್ಬೇಕು. ಡಿ ಎಲ್ ಕೊಡ್ರಿ ಯಾರು? ಆರ್ ಟಿ ಓದ್ರ ಕೊಡ್ತಾರೆ. ನಿಮಗೆ ಎಷ್ಟು ವರ್ಷ? ಹದಿನೆಂಟು ವರ್ಷ ಮೇಲೆ ಇರ್ಬೇಕು. ಅಂಥವ್ರಿಗೆ ಡಿ ಎಲ್ ಹೋಗಿ ಫಸ್ಟ್ ಅಪ್ಲೈ ಮಾಡಬೇಕು. ಆಮೇಲೆ ಅವರು ನಿಮಗೆ ಗಾಡಿ ಹೊಡಿಲಿಕ್ಕೆ ನೀವು ಯೋಗ್ಯರಿದ್ದೀರೋ ಇಲ್ಲೋ ಅನ್ನೋದನ್ನು ಎಕ್ಸಾಮ್ ಮಾಡಿ, ಯೋಗ್ಯತೆ ಇದೆ ನಿಮ್ಮಲ್ಲಿ, ಅದಕ್ಕೆ ಅರ್ಹ ಇದ್ದೀರಿ ಅನ್ನೋರಿಗೆ ಡಿ ಎಲ್ ಕೊಡ್ತಾರೆ. ಆಮೇಲೆ ಏನಿರ್ಬೇಕು? ಎಫ್ ಸಿ ಇರ್ಬೇಕು, ಗಾಡಿ ಫಿಟ್ನೆಸ್ ಸರ್ಟಿಫಿಕೇಟ್ ಇರ್ಬೇಕು. ನೆಕ್ಸ್ಟ್ ಏನಿರ್ಬೇಕು? ಪರ್ಮಿಟ್ ಇರ್ಬೇಕು. ಈಗ ಬಹಳ ಜನದಲ್ಲಿ ಇಲ್ಲಿ ಪರ್ಮಿಟ್ ಇಲ್ಲ. ಪರ್ಮಿಟ್ ಅಂದ್ರೆ ಏನು? ಯಾವ ಏರಿಯಾದಲ್ಲಿ ಆಟೋ ಹೊಡಿಲಿಕ್ಕೆ ಪರ್ಮಿಷನ್ ಇರುತ್ತೆ ಅದು ಪರ್ಮಿಟ್.
ಆಟೋಗಳಿಗೆ ಮೇನ್ ಪಟ್ಟಣಗಳು, ಈ ಮೇನ್ ಸಿಟಿಗಳು.